ಆಟದ ಮೈದಾನ ಮತ್ತೆ ಆಟದ ನಿಯಮಗಳು ಅವೇ ಇದಾವೆ. ಹಾಗಾಗಿ ಭ್ರಷ್ಟಾಚಾರ, ಬಿಜೆಪಿಲಿದ್ದಂತ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಮುಂದುವರೆದಿದೆ. ಅದಕ್ಕೆ ದಾಖಲೆ ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ಮಿತಾ, ಓಕೆ, ಹೇಳಿ ಹೇಳಿ, ಬೇಗ ಬೇಗ ಹೇಳಿ, ಬೇಗ ಹೇಳಿ, ಬೇಗ.
ಈ ರಾಜ್ಯದ ಮುಖ್ಯಮಂತ್ರಿ ಒಂದು ಹುದ್ದೆಗೆ ನಾಲ್ಕು ನಾಲ್ಕು ಟಿಪ್ಪಣಿ ಕೊಡ್ತಾರೆ. ಒಂದೇ ಹುದ್ದೆ ನಾಲ್ಕು ಲೆಟರ್ ಕೊಡ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ. ಯಾಕೆ ಅಂದ್ರೆ ಇಷ್ಟು ಹೀನಾಯವಾಗಿ ಭ್ರಷ್ಟಾಚಾರವನ್ನ ತಳಮಟ್ಟಕ್ಕಿಳಿಸಿದಂತ ಕೀರ್ತಿ ಎರಡೂ ಪಕ್ಷಗಳಿಗಿದೆ. ಜೆಸಿಬಿ ಪಕ್ಷಗಳು ಎಂತ ಕರಿತೀವಿ, ಮೂರು ಪಕ್ಷಗಳಿದೆ. ಕಳೆದ 100 ದಿವಸದಲ್ಲಿ 200 ಜನ KAS ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ದಾರೆ 100 ದಿವಸದಲ್ಲಿ. ನಾನು ಉಳಿದಂತ ಪೋಸ್ಟ್ಗಳು ಹೇಳ್ತಾ ಇಲ್ಲ, ಕೇವಲ KAS ನವ್ರು ಮಾತ್ರ ಹೇಳ್ತಾ ಇದ್ದೀನಿ. IPS ಹೇಳಿಲ್ಲ, IAS ಹೇಳಿಲ್ಲ, PDOಗಳಿಲ್ಲ, ಡಾಕ್ಟರ್ಗಳು ಹೇಳಿಲ್ಲ. 100 ದಿವಸದಲ್ಲಿ 200 ಜನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಬ್ರೇಕ್ಕಿಂತ ಮುಂಚೆ
RTI ನಡಿ ಕೇಳಿದ್ರೆ ಅದು ವೈಯಕ್ತಿಕ ಮಾಹಿತಿ ಕೊಡೋದಿಕ್ ಬರಲ್ಲ ಅಂತ ಹೇಳ್ತಾರೆ.
ಇರಿ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಲಜ್ಜೆಗೆಟ್ಟ ಜನ ಇವರು.
ನಾನು
ಅಧಿಕಾರಿಗಳ ಟ್ರಾನ್ಸ್ಫರ್ ವೈಯಕ್ತಿಕ ಮಾಹಿತಿ.
ಹೌದು, ಲಜ್ಜೆಗೆಟ್ಟ ಸರ್ಕಾರಗಳಿವು.
ಬ್ರೇಕ್ ಹೋಗೋಕ್ಕಿಂತ ಮುಂಚೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ.